ನೋಡಿ ಸ್ನೇಹಿತರೆ, ಹೆಸರು ಲೋಕೇಶ್ ಅಂತ, ಬಿಳಗುಂಬ ಕಸಬಾ ಹೋಬಳಿ, ರಾಮನಗರ ತಾಲೂಕು ಮತ್ತು ಜಿಲ್ಲೆ. ಇದು ನಮ್ಮ ತ ನಮ್ಮ ತಂದೆಯವ್ರದ್ದು ಕರ. ಇದು ಹೆಣ್ಗರ, ಏಳುವರೆ ತಿಂಗಳು. ಬೇಕು ಅಂದರೆ ಕೊಡ್ತಾರೆ. ಹೊಡ್ಕೊಂಡು ನಡಿ ಹಂಗೆ. ಬೇಕು ಅಂದರೆ ಕೊಡ್ತಾರಂತೆ. ಯಾರಾದರೂ ಇಷ್ಟಪಟ್ಟು ತೊಗೊಳೋರಿದ್ರೆ ಫೋನ್ ಮಾಡಿಕೊಂಡು ಬನ್ನಿ. ಬಿಳಗುಂಬ ಮೇನ್ ರೋಡಲ್ಲೇ ನೋಡಿ, ಇದೇ ಹಾಲನ್ ಡೈರಿ. ಇದು ನಮ್ಮ ಏರ್ಟೆಲ್ ಟವರು. ಇದು ನಮ್ಮ ಊರು ಹಾಲನ್ ಡೈರಿ. ಇಲ್ಲೇ ಬಲ್ಚರಿಕೆ ಮನೆ ಇರೋದು. ಹೊಡಿ ಮಗ, ಹಂಗೇನೆ ಮುಂದೆ ಬಿಡು. ವಾ, ಹಂಗೆ ಹಂಗೆ ಹೋಗು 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 ಹೋಗು, ಅದೇ ಹೋಗುತ್ತೆ, ಹೋಗು. ಇರಮ್ಮ, ಬೈ ಕಡೆ. ನೋಡಿ ಸ್ನೇಹಿತರೆ, ಕಾಲುಗಳು ಕೂಡ ತೋರಿಸಿದ್ದೀನಿ. ಬೇರೆಯವ್ರ ದನಕ್ಕೆ ತೋರಿಸ್ತಾರೆ, ನಮ್ಮ ದನಕ್ಕೆ ತೋರಿಸಲ್ಲ ಅನ್ಕೋಬೇಡಿ. ನಮ್ಮ ದನಕ್ಕೂ ಅದೇ ರೂಲ್ಸೇ ನಮ್ಮ ಹತ್ರ. ಹ್ಞೂ ನೋಡಿ, ಈಗಷ್ಟೇ ಕೊಂಬು ಮಾಡಿದ್ದೀನಿ. ಯಾವುದೇ ತಪ್ಪನ್ ಸುಳಿ ಇಲ್ಲ ಕರುಗೆ, ಶುದ್ಧವಾಗಿದೆ. ಎರಡೇ ಡ್ರಾಪು, ಸರಿನಾ? ಬೇಕು ಅನ್ನೋರು ಬಂದು ನಮ್ಮ ತಂದೆನ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ತಂದೆ ಕೊಡ್ತಾರೆ. ಹಾಗಾಗಿ ತೊಗೊಬೋದು, ಏನು ತೊಂದರೆ ಏನಿಲ್ಲ. ಹಾಗೆ ಇನ್ನೊಂದು ಕರುನು ಕೂಡ ತೋರಿಸ್ತೀನಿ ಈಗ. ಒಂದು ಸೆಕೆಂಡು ನೋಡೋರಂತೆ, ನೋಡ್ಬೋದು. ಏಳು ತಿಂಗಳು ಕಂಪ್ಲೀಟ್ ಆಗಿದೆ. ಹೌದು ಹೌದು, ಏಳು ತಿಂಗಳು ಕಂಪ್ಲೀಟ್ ಆಗಿದೆ, ಏನು ತೊಂದರೆ ಏನಿಲ್ಲ. ನೋಡ್ತಾ ಇರ್ಬೋದು ನೀವು, ತುಂಬ ಸಾಧು ಗುಣ. ಆಮೇಲೆ ಇದ್ರಮ್ಮನೂ ಅಷ್ಟೇ ಒಳ್ಳೆ ಹಾಲು ಕೊಡ್ತದೆ. ಸೊ ಹಂಗಾಗಿ ಏನು ತೊಂದರೆ ಏನಿಲ್ಲ. ಎಷ್ಟು ನೀಟಾಗಿ ಕೂತವೆ, ಏನೂ ತೊಂದರೆ ಇಲ್ಲ. ಹಾಗಾಗಿ ಇವಾಗ ಹಾಲು ಹಾಲೇ ಕುಡಿಯೋದು ಬಿಟ್ಟು ಒಂದು ಹತ್ತರಿಂದ ಹದಿನೈದು ದಿವಸ ಆಗಿದೆ. ಹಾಲು ಈಗ ಡ್ರಾಪ್ ಆಗಿದೆ. ಗಂಧಗಳು ಕೂಡ ಇನ್ನು ಮುಂದೆ ಇನ್ನೂ ಎಳ್ಕೊತದೆ, ಯಾವುದೇ ಕಾರಣಕ್ಕೂ ಅದೇನು ಇರೋದಿಲ್ಲ. ಯಾಕೆಂದರೆ ಇವಾಗ ಹಾಲು ಕುಡಿಯೋ ಡ್ರಾಪ್ ಆಗಿರೋದ್ರಿಂದ ಎಲ್ಲ ಎಳೆದು ಬಿಸಾಕುತ್ತದೆ. ಕತ್ತೆತ್ತದ ಏನು ಕಾಣಲ್ಲ, ಕತ್ತು ಬಿಟ್ಟರೆ ಒಂದು ಸ್ವಲ್ಪ ಗಂಧಗಳು ಕಾಣಿಸ್ತದೆ. ಸೊ ಏನೂ ತೊಂದರೆ ಏನಿಲ್ಲ. ನೋಡಿ ಸ್ನೇಹಿತರೆ, ಯಾರು ಇಷ್ಟಪಟ್ಟವರು ಕಾಲ್ ಮಾಡಿ ನಮ್ಮ ತಂದೆ ಹತ್ರ ಮಾತಾಡ್ಬೋದು, ಅವರು ಕೊಡೋಕೆ ರೆಡಿಯಾಗಿದ್ದಾರೆ.
ನೋಡಿ ಸ್ನೇಹಿತರೆ, ಇನ್ನೊಂದು ಸತಿ ಕೂಡ ವಾಕ್ಬಿಡ್ತೀನಿ. ಯಾಕೆ ಅಂದರೆ ಫಸ್ಟ್ ಏನಕ್ಕೆ ತೋರಿಸ್ತಿದ್ದೀವಿ ಅಂದರೆ, ನಾವು ಬೇರೆಯವ್ರ ದನ ಎಲ್ಲನೂ ಯೂಟ್ಯೂಬ್ಗೆ ಹಾಕ್ತೀವಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಕಡೆ ಬಿಡ್ತೀವಿ. ಹಾಗಾಗಿ ಇನ್ನು ನಮ್ಮ ದನನ ನಾವು ಅದೇ ರೀತಿ ತೋರಿಸ್ತೇನೆ. ನಮ್ಮ ದನನ ಏನಾದರೂ ತಪ್ಪಿದರೆ ಮುಚ್ಚಿಕೊಂಡು ಅದನ್ನು ಬೇರೆಯವ್ರ ಥರ ಇದು ಮಾಡೋದಿಲ್ಲ. ಹಾಗೆ ಇರಲಿ, ಅಲ್ಲೇ ಇರಲಿ, ಅಲ್ಲೇ ಇರಲಿ, ಅದೇ ಇಲ್ಲ. ಸೊ ಯಾರ ಹತ್ರನಾದ್ರು ಇದಕ್ಕೆ ಕೂಟ ಇದ್ದರೆ ಹಾಕ್ಕೊತೀನಿ, ಕೊಟ್ಟರೆ ಸಂತೋಷವಾಗಿ. ಇಲ್ಲ ಏನಾದರೂ ಬೇಕೇ ಬೇಕು, ನಾವೇ ಹಣ ಹಾಕ್ಕೊತೀವಿ ಮನೆಗೆ ಒಂದು ಸಾಕ್ಕೊಳಕ್ಕೆ ಬೇಕು ಅಂದರೆ ಸೊ ಪ್ರೀತಿಯಿಂದ ಕೊಡ್ತೀನಿ, ತೊಂದರೆ ಏನಿಲ್ಲ. ನೀವೇ ನೋಡ್ತಾ ಇರ್ಬೋದು, ಡ್ರಾಪು ಗಿಪ್ಪು ಆಗ್ಬೋದು, ಸಣ್ಣ ಮೆದ್ಲು ಎಲ್ಲ ಚೆನ್ನಾಗಿದೆ. ಹಾಗಾಗಿ ಹಾಗೆ ಮುಂದಕ್ಕೆ ಹೋಗಿ ಮಗ, ಹೋಗ್ಲಾ ಮುಂದಕ್ಕೆ, ನೀನು ಮುಂದೆ ಹೋಗು, ಬರ್ತದೆ ಅದು. ನೋಡ್ಕೋಬೋದು, ಕೈ ಕಾಲು, ಮುಂದ್ಲು ಕಾಲು, ಹಿಂದ್ಲು ಕಾಲು ಎಲ್ಲ ಕೂಡ ನಾನು ನೀಟಾಗಿ ತೋರಿಸಿ. ಬಾರ ಮುಂದೆ ಬಾ, ಬೇಗ ಬಾ, ಬರ್ತದೆ ಬಾ. ಅದೇನೆ ನೋಡ್ಬೋದು. ನಾವು ಏನಕ್ಕೆ ಏನಕ್ಕೆ ತೋರಿಸ್ತೀವಿ ಕಾಲುಗಳನ್ನ ಅಂದರೆ, ಯಾಕೆಂದರೆ ಬೇರೆಯವ್ರ ದನನ ನಾವು ಕಾಲು ಎಲ್ಲ ಪ್ರತಿಯೊಂದನ್ನು ತೋರಿಸ್ತೀವಿ, ಒಂದು ಭಾವನೆ ಅಷ್ಟೇ, ಬೇರೆಯವ್ರ ಥರ ಅಲ್ಲ ನಾವು, ಅರ್ಥ ಮಾಡ್ಕೊಳ್ಳಿ. ಹ್ಞೂ ಹೌದು, ಸಾಕು ಸಾಕು. ತುಂಬ ಮೃದು ಸ್ವಭಾವ, ಬೇಗ ಜನಗಳ ಜೊತೆ ಹೊಂದ್ಕೊಳ್ಳುತ್ತೆ. ನಾವು ಕರೆದ ತಕ್ಷಣ ಬರುತ್ತೆ. ಇನ್ನೂ ಕೂಡ ಒಂದು ಟೈಮ್ ಹಾಲು ಕುಡಿತಾ ಇದೆ ಬೆಳಗ್ಗೆ ಹೊತ್ತು, ಹಾಗಾಗಿ ಸ್ವಲ್ಪ ಬಡ್ಕೊತಾ ಇದೆ, ಇರಲಿ. ಓಕೆ, ನೋಡ್ಬೋದು ಸ್ನೇಹಿತರೆ, ನಮ್ಮದೇ ಕರು ಈಗಷ್ಟೇ ಕೊಂಬಾಡಿರೋದು. ಆ ಕರುಗೆ, ಅಲ್ಲಿ ಕಾಣಿಸ್ತಿರೋ ಕರುಗೆ, ಇದಕ್ಕೆ ಕೊಂಬು ಗಿಂಬೇನೂ ಮಾಡಿಲ್ಲ, ಇನ್ನು ಚಿಕ್ಕ ಕೊಂಬು. ಪಿಳ್ಳೆ ಮರಿ ಆ ಕಡೆ ಬಲ್ಲ ನೀನುವೇ. ಹಾಂ, ಸೊ ನೋಡ್ಬೋದು ಎಷ್ಟು ಸಾಧುವಾಗಿದೆ ಅಂತಂದರೆ, ನಾವು ನಮ್ಮ ಜೊತೇಲಿ ಹೋದ್ರೂ ನಮ್ಮ ಜೊತೇಲಿ ಬರ್ತದೆ, ಆ ಥರ ಏನೂ ತೊಂದರೆ ಏನಿಲ್ಲ, ಬೇರೆ ದನಗಳ ಥರ ಅಲ್ಲ, ಖುಷಿಯಾಗಿರ್ತದೆ ಎಲ್ಲರ ಜೊತೆನೂ. ಹಾಗೇನೆ ನೋಡಿ, ಇದು ನಮ್ಮ ಪಿಳ್ಳೆ ಮರಿ ಅಂತ. ಈ ಕರನೆಲ್ಲ ಅವನೇ ನೋಡ್ಕೊಳ್ಳೋದು. ಹಾಗಾಗಿ ಈ ಕರ ಅವನೇ ನೋಡ್ಕೊಳ್ಳೋದ್ರಿಂದ ಈ ಕೊಂಬು ಕೂಡ ಅವನೇ ಮಾಡ್ಬೇಕಾದ್ರೆ ಅವನೇ ಇದ್ದ ನೋಡಿ. ನೋಡಾಗೆ ತುಂಬ ಸ್ವಭಾವ ಮೃದು. ಹಾಗಾಗಿ ನಾನು ಇವತ್ತು ಕೊಡೋಕ್ಕಿಷ್ಟ ಇಲ್ಲ ಇದನ್ನು. ಅಪ್ಪನೂ ಕೂಡ ಹಂಗೆ ಅಂದರು, ಕೊಡೋದೇನು ಬೇಡ, ಇದಕ್ಕೆ ಸಿಕ್ಕಿದ್ರೆ ಜೊತೆಗೆ ಹಾಕೋಣ ಅಂತ. ಸಿಕ್ಕಿದ್ರೆ ಜೊತೆಗೆ ಹಾಕ್ತೀವಿ, ಇಲ್ಲ ಅಂದರೆ ಯಾರಾದರೂ ಬಂದ್ರೂ ಕೊಡ್ತೀನಿ, ಏನು ತೊಂದರೆ ಏನಿಲ್ಲ. ಸೊ ಅಪ್ಪಾರ್ದೇ ವ್ಯಾಪಾರ, ಯಾಕೆಂದರೆ ನಾವು ಮಧ್ಯಕ್ಕೆ ಇನ್ವಾಲ್ವ್ ಆಗಲ್ಲ, ಇದು ಅವರವು.
ನಾನು ಬೇಕಾದ್ರೆ ಒಂದು ಮಾತು ಹಣ ಕೊಡ್ರಿ ಹಿಂಗೆಲ್ಲ ಹಿಂಗೆ ಅಂತ ಹೇಳ್ಬೋದು. ಅದನ್ನು ಬಿಟ್ಟರೆ ಯಾವುದೇ ತಪ್ಪಿನ ಸುಳಿ ಇಲ್ಲ. ಯಾವುದೇ ಜಾಗದಲ್ಲಿ ಆಗ್ಬೋದು, ನಗ್ಬಟ್ಕ ಆಗ್ಬೋದು, ಪಾತಾಳ ಸುಳಿ ಜಾಗ ಆಗ್ಬೋದು, ಆಮೇಲೆ ಕರ್ಕ ಸುಳಿ ಜಾಗ ಆಗ್ಬೋದು, ಕಾಡು ಸುಳಿ ಜಾಗ ಆಗ್ಬೋದು, ಗುಂಡಿಗೆ ಸುಳಿ ಜಾಗ ಆಗ್ಬೋದು. ಪ್ರತಿ ಯಾವುದೇ ಒಂದು ಸುಳಿ ಏನು ತಪ್ಪಿನ ಸುಳಿ ಅಂತ ಎಲ್ಲೆಲ್ಲಿ ಇರ್ತಾವೋ ಆ ಜಾಗದಲ್ಲಿ ಯಾವುದೇ ರೀತಿಯಾದ ತೊಂದರೆ ಇಲ್ಲ, ತಪ್ಪಿನ ಸುಳಿ ಯಾವುದೂ ಇಲ್ಲ. ಹಾಗಾಗಿ ಬಂದರೆ ನಾನು ನನ್ನ ನಂಬರೇ ಹಾಕಿರ್ತೀನಿ, nine six triple one double one five zero seven ನನ್ನ ಮೊಬೈಲ್ ನಂಬರು. ಸೊ ಏನಿಲ್ಲ, ಬಿಳುಗುಂಬಕ್ಕೆ ಎಂಟ್ರಿ ಆಯ್ತಿದ್ದಂಗೆ ಹಾಲನ್ ಡೈರಿ ಇದೆ. ಹಾಲನ್ ಡೈರಿ ರೈಟ್ ಸೈಡಲ್ಲೇ ಕರುಗಳು ಕಾಣಿಸ್ತವೆ, ಟ್ರ್ಯಾಕ್ಟ್ರು ಎಲ್ಲ. ಹಾಗಾಗಿ ಸೊ ತೊಂದರೆ ಏನಿಲ್ಲ. Okay, thank you. ಒಳ್ಳೆ ಮರಿ ನಿಂತ್ಕೊಳ್ಳ ನಿನ್ನ ಪಕ್ಕಕ್ಕೆ ಬರೆ. ನೋಡ್ತಾ ಇರ್ಬೋದು ಕತ್ತೆ ಎಷ್ಟುದ ಕಾಣಿಸ್ತಿದೆ ಅಂತ. ಏಕೆಂದರೆ ಅದೇ ರೀತಿ ಇರಬೇಕು ಯಾವತ್ತು ದನಗಳಿಗೆ. ಜಾತಿ ದನ ಅಂದರೆ ನೋಡಿ ಅದನ್ನೇ ಹೇಳೋದು, ಸರಿನಾ? ಆ ಥರ ನಡ, ಆ ಥರ ಕತ್ತು, ಆ ಥರ ಬುಲ್ಡೆ ಆಗ ಬಿಡಬೇಕು ಅಂತ ಹೇಳ್ತೀವಿ ನಾವು.